Audio Jungle. Audio Jungle.
Shri ಸಂತ ಸೇವಾಲಾಲ ಬಂಜಾರ ಅಭಿವೃದ್ಧಿ ಮತ್ತು ಶಿಕ್ಷಣ ಸಂಸ್ಥೆಯಿಂದ ಪ್ರತಿಭಾ ಪುರಸ್ಕಾರ ಹಾಗೂ ನಿವೃತ್ತರಿಗೆ ಗೌರವ ಸನ್ಮಾನ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕೂಡ್ಲಿಗಿಯ ಶ್ರೀ ಸೇವಾಲಾಲ ಬಂಜಾರ ಅಭಿವೃದ್ಧಿ ಮತ್ತು ಶಿಕ್ಷಣ ಸಂಸ್ಥೆ ವತಿಯಿಂದ ಪ್ರತಿಭಾ ಪುರಸ್ಕಾರ ಹಾಗೂ ನಿವೃತ್ತ ನೌಕರರಿಗೆ ಗೌರವ ಸನ್ಮಾನ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಬಂಜಾರ ಸಮಾಜದ ಸ್ವಾಮೀಜಿಗಳಾದ ಶ್ರೀ ಶಿವಪ್ರಕಾಶ ಮಹಾರಾಜರು ಶ್ರೀ- ಸಂತ ಶ್ರೀ ಸೇವಾಲಾಲ್ರವರ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಒಳ ಮೀಸಲಾತಿ ವಿಚಾರವನ್ನು ಅರಿತು ತಾವೆಲ್ಲರೂ ಮುಂದಿನ ದಿನಗಳಲ್ಲಿ ಹಗಲು ರಾತ್ರಿ ಕಷ್ಟಪಟ್ಟು ಓದಬೇಕಾಗುತ್ತೆ. ಹೆಚ್ಚೆಚ್ಚು ಅಂಕ ಪಡೆದು ಸಾಧನೆ ಮಾಡಬೇಕಿದ್ದು ನೀವೆಲ್ಲರೂ ದೊಡ್ಡ ಹುದ್ದೆಗೆ ಹೋಗಬೇಕಾಗಿದೆ. ಮೀಸಲಾತಿಯಲ್ಲಿ ಸರ್ಕಾರಿ ನೌಕರರಿಗೆ ಸೇರುವುದು ತುಂಬಾ ಕಷ್ಟಕರವಾದ ವಿಚಾರ. ಹಾಗಾಗಿ ನಿಮ್ಮ ಜೀವನ ನಿಮ್ಮ ಕೈಯಲ್ಲಿದೆ, ನಿಮ್ಮ ಜೀವನವನ್ನು ಒಳ್ಳೆಯ ದಾರಿಯಲ್ಲಿ ರೂಪಿಸಿಕೊಳ್ಳಿ ಅಂತ ವಿದ್ಯಾರ್ಥಿಗಳಿಗೆ ಕಿವಿ ಮಾತು ಹೇಳಿದರು. ತಹಶೀಲ್ದಾರಾದ ವಿ ಕೆ ನೇತ್ರಾವತಿ, ಡಿವೈಎಸ್ಪಿ ಮಲ್ಲೇಶ ದೊಡ್ಮನಿ, ಆ, ಬಂಜಾರ ಸಂಘದ ಅಧ್ಯಕ್ಷ ವಾಸುದೇವ್ ನಾಯಕ್, ಶ್ಯಾಮ್ ನಾಯಕ್, ಕಾರ್ಯದರ್ಶಿ ಎಂ ವಿ ಪ್ರಕಾಶ್ ನಾಯಕ್ ರವರ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಸಹ ಕಾರ್ಯದರ್ಶಿ ರವಿ ನಾಯಕ್, ಖಜಾಂಚಿ ದುರ್ಗಾ ನಾಯಕ್, ಲಾಲ್ ಸಿಂಗ್ ನಾಯಕ್, ಓಂಕಾರ ನಾಯಕ್, ಎ ಡಬ್ಲ್ಯೂ ಧರ್ಮ ನಾಯಕ್, ಕೃಷ್ಣ ನಾಯಕ್, ಡಿ ಗೋವಿಂದ್ ನಾಯಕ್, ವೆಂಕಟೇಶ್ ನಾಯಕ್, ತುಳಜಾ ನಾಯಕ್, ಥಾವರಯ್ಯ ನಾಯಕ್, ಭಾಸ್ಕರ್ ನಾಯಕ್, ಶಿವರಾಜ್ ನಾಯಕ್, ಸತ್ಯ ನಾಯಕ್, ಕೊಟ್ರೇಶ್ ನಾಯಕ್, ಪಾಂಡು ನಾಯಕ್, ರಾಮ ನಾಯಕ್, ಉಮೇಶ್ ನಾಯಕ್, ಶಂಕರ್ ನಾಯಕ್, ಕೂಡ್ಲಿಗಿಯ ಕೆಇಬಿ ನೌಕರರ ಸಂಘದ ಅಧ್ಯಕ್ಷರಾದ ಮಂಜೇಶ್ ಕುಮಾರ್ ಹಾಗೂ ಸಮಾಜದ ನೂರಾರು ಗಣ್ಯರು, ವಿವಿಧ ತಾಂಡಗಳಿಂದ ಆಗಮಿಸಿದ ಅನೇಕ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಹಾಗೂ ಅವರ ಪೋಷಕರು ಮತ್ತು ವಿವಿಧ ತಾಂಡಗಳಿಂದ ಆಗಮಿಸಿದ್ದ ಸಮಾಜದ ಮುಖಂಡರು, ಸಮಾಜದ ವಿವಿಧ ಇಲಾಖೆಯ ಅಧಿಕಾರಿಗಳು, ನೌಕರರು, ಸಿಬ್ಬಂದಿಯವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವೇದಿಕೆಯಲ್ಲಿ ತಾಲೂಕಿನ ವಿವಿಧ ತಾಂಡಗಳಿಂದ ಆಗಮಿಸಿದ್ದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಹಾಗೂ ನಿವೃತ್ತ ನೌಕರರನ್ನು ಗೌರವಿಸಿ ಸನ್ಮಾನಿಸಲಾಯಿತು. ವರದಿ ವಿಜಿ ಋಷಭೇಂದ್ರ, Kudligi.
वाटे घाटेर साई वेणो, गिडी मुंगेर साई वेणो, गोर साई वेणो, गे दुधे वेलो चलानो बापू महाराज कटीवाळोची जुडीवाळोची आज ये कार्यक्रमाने कती विज्ञान वेळो चालनो लेताणे आज तार पूजा लेरेचा ये पूजा तार पाडेल लेताणो सेन आचर करणो करन तमना सेवा भायन.
ಬಂಜಾರ ಕುಲದೇವತೆ, ಆರಾಧ್ಯ ದೇವತೆ ಜಗದಂಬ ಮಾತಾ ಮರಿಯಮ್ಮನನ್ನು ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸ್ಕೊಳ್ತಾ, ಇವತ್ತಿನ ಸಂತ ಶ್ರೀ ಸೇವಾಲಾಲ್ ಬಂಜಾರ ಲಂಬಾಣಿ ಅಭಿವೃದ್ಧಿ ಮತ್ತು ಶಿಕ್ಷಣ ಸಂಸ್ಥೆ ವತಿಯಿಂದ ಒಳ್ಳೆ ಪ್ರತಿಭಾವಂತರಿದ್ದಾರೆ. ನಮ್ಮ ದೊಡ್ಡ ಮನೆ ಸಾಹೇಬರು ಎಲ್ಲ ಚೆನ್ನಾಗಿ ಮಾತಾಡಿದ್ದಾರೆ. ಅದರ ಬಗ್ಗೆ ನಾನು ಇನ್ನೂ ಹೆಚ್ಚಿನದಾಗಿ ಏನು ಮಾತಾಡಕ್ಕೆ ಹೋಗೋದಿಲ್ಲ. ಪಾಪ ಅವರೆಲ್ಲ ಕೇಸ್ ಕೆಲಸ ಕಾರ್ಯ ಬಿಟ್ಟು ಬಂದಿದ್ದಾರೆ. ಅವರೆಲ್ಲ ಹೋಗಿ ಸುದ್ದಿ ಹೋಗ್ಬೇಕು, ದೊಡ್ಡ ದೊಡ್ಡ ಅಧಿಕಾರಿಗಳು ಬರಬೇಕು. ಆಗ ಮಾತ್ರ ದರಿದ್ರತನ ದೂರ ಆಗುತ್ತೆ, ಮೌಢ್ಯಗಳು ದೂರ ಆಗುತ್ತೆ. ಅಲ್ಲಿ ತನಕ ನಿಜವಾಗ್ಲೂ ಕೂಡ.
ನೆಕ್ಸ್ಟ್ ಶಿಕ್ಷಣ. ಈಗ ಇಲ್ಲಿ ಮಕ್ಕಳು ಮೇಜರ್ ಆಗಿ ನೀವು ಅರೇಂಜ್ ಮಾಡಿರೋದು ಮಕ್ಕಳಿಗೆ ಸನ್ಮಾನ ಅಂತ ಹೇಳಿ. ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ಶಿಕ್ಷಣ like education is the only tool that can cause a social change ಅಂತ ಹೇಳಿ. I understand, ಬಡತನ ಇದೆ, ಎಲ್ಲ ಇದೆ, ಬಟ್ ಸರ್ಕಾರದ ಎಲ್ಲ. ಸೊ ನಿಮ್ಮ ಮಕ್ಳು ಕೂಡ ಹಿಂಗೆ ಆಗ್ಲಿ, ನನ್ನಂಗೆ ಮುಂದೆ ಬರ್ಲಿ ಅಂತ ಕೇಳ್ಕೊತೀನಿ. ಬಿಡಿಸ್ಬೇಡಿ. ತುಂಬಾ ನಾನು ತಾಂಡಗಳು ವಿಸಿಟ್ ಮಾಡಿದಾಗ ನೋಡ್ತಾ ಇರ್ತೀನಿ, ಖಾಲಿ ಖಾಲಿ ಮನೆಗಳು. ನಾನು ಕೇಳಿದಾಗ ಇಲ್ಲ ಮೇಡಮ್, ಕಬ್ ಕಟ್ ಮಾಡಕ್ ಹೋಗಿದ್ದಾರೆ, ಕಾಫಿ ಎಸ್ಟೇಟ್ಗೆ ಹೋಗಿದ್ದಾರೆ ಅಂತ. ಆ, ಏನೇ ಆಗಿರ್ಲಿ, ನೀವು ಹೇಳ್ದಂಗೆ ಋತುಮಾನ ಶಾಲೆಗಳದ್ದು ನಾನು ಚೆಕ್ ಮಾಡ್ತೀನಿ. ಯಾಕೆ.
ಜೋರ ಚಪ್ಪಾಳೆ ಕೊಡ್ಬೇಕು. ತುಂಬಾ ಕಷ್ಟಪಟ್ಟು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು. ವಿನಂತಿ ಕರೆಚಿಗೆ ಅಂತ ಮಹಾರಾಜ್, ವಿನಂತಿ ಕರೆಚಿಗೆ
ಹೋಗ್ತಾರೆ, ಗೋವಾಕ್ಕೆ ಹೋಗ್ತಾರೆ, ಆ, ಮತ್ತೆ ಮಂಗಳೂರು ಕಡೆ ಹೋಗ್ತಾರೆ, ಕಾಫಿ ಎಸ್ಟೇಟ್ ಹೋಗ್ತಾರೆ, ಬೆಂಗಳೂರಲ್ಲಿ ಸೆಂಟ್ರಿಂಗ್.
ಸಬಲೋಕ ರಾಮದೂತ ಅತುಲಿತ ಬಲಧಾಮ ಅಂಜನಿ ಪುತ್ರ.
ಇರ್ಲಿಲ್ಲ. ಆಗ ಋತುಮಾನ ಶಾಲೆಗಳನ್ನ ಮಾಡ್ತಾ ಇದ್ರು. ನನ್ನ ನಾನು ಇಲ್ಲಿ ಸಿ ಆರ್ ಪಿ ಆದಾಗ ಅದನ್ನ ನಾನು ವಿಸಿಟ್ ಮಾಡಿದಾಗ ಅದು ಯಾಕೆ ಗೊತ್ತಿಲ್ಲ, ಎರಡೇ ವರ್ಷದಲ್ಲಿ ತೆಗೆದಾಕಿದ್ರು. ಆ ವಿದ್ಯಾರ್ಥಿಗಳು ಎಲ್ಲರೂ ಈ ಅವ್ರನ್ನ ಹೆಂಗ್ ಮೇನ್ ಸ್ಟ್ರೀಮ್ ತರಬೇಕು ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಇದೊಂದು ದುರಂತ ಆಗಿದೆ. ಮುಂದಿನ ದಿನಗಳಲ್ಲಿ ಅದನ್ನ ಸ್ವಲ್ಪ ಅದರ ಕಡೆ ಲಕ್ಷ್ಯ ವಹಿಸಿ ಅದನ್ನ ಸ್ವಲ್ಪ ತುಂಬಾ ಸ್ವಾಭಿಮಾನಿಗಳು ಜನಾಂಗ ನಮ್ದು. ಹೋರಾಟ ಕೂಡ ಮಾಡೋದು ಗೊತ್ತಿಲ್ಲ ನಮ್ಗೆ. ಒಂದ್ ಸಾರಿ ಎರಡ್ ಸಾರಿ ಮಾಡಿ ಅಂದ್ರೆ ಬೇಡ ಅಂತ ಹಿಂದೆ ಸರ್ಕೊಂಡ್ಬಿಡೋ ಜನ ನಾವು. ಯಾಕಂದ್ರೆ ದುಡಿಯೋಕ್ ಶಕ್ತಿ ಇದೆ.
ಕುಂಡಲ ಹನುಮಾನ್ ಜಯ ಹನುಮಾನ್.
ಪ್ರಾರ್ಥನೆಯನ್ನ ಹನುಮಾನ್ ಶ್ಲೋಕ ಹೇಳಿ ಸರ್, ದಯಮಾಡಿ ಹೇಳ್ತಿದ್ದೀನಿ. ನಾನು ಇಲ್ಲೇ ಕೂಡ್ಲಿಗಿಯಲ್ಲಿ ನಾನು ಸಿ ಆರ್ ಪಿ ಆದಾಗ ನಮ್ಮ ಬಿಬಿ ತಾಂಡದಲ್ಲಿ ಋತುಮಾನ ಶಾಲೆಯನ್ನ ಒಂದಿತ್ತು ಸರ್. ಅವಾಗ ಏನ್ ಮಾಡ್ತಾ ಅದನ್ನ ಈಗ ತೆಗೆದು ಹಾಕ್ಬಿಟ್ಟಿದ್ದಾರೆ ಸರ್ಕಾರ, ಏನೋ ಗೊತ್ತಿಲ್ಲ ಅದ್ರ ವಿಚಾರ. ಎಲ್ಲ ತಂಡ ಹೋಗ್ತಾರೆ, ಕಬ್ಬಿಗೆ ಹೋಗ್ತಾರೆ, ಕಾಫಿ ಸೇವೆಗಳಲ್ಲಿ ಹೋಗ್ತಾರೆ, ದುಡ್ಕೊಂಡ್ ಬರ್ತಾರೆ. ಅದನ್ನ ಹೆಂಗ್ ಬಳಸ್ಕೋಬೇಕು ಅನ್ನೋದು ಗೊತ್ತಿಲ್ಲ ನಮ್ಗೆ. ಸರ್ ಹೇಳ್ದಂಗೆ ಎಲ್ರು ನಾವೇ ಮನೆ ಕಟ್ಕೊಂತೀವಿ, ಸ್ವಾಭಿಮಾನ ಬದುಕ್ತೀವಿ ಅಂತ ಹೇಳಿ ಬದುಕ್ತಾ ಇದ್ದಾರೆ.
ಸನ್ಮಾನ ಕಾರ್ಯಕ್ರಮ ಮನೆ ಭಗವಾನ್ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಅಂಗವಾಗಿ ತಾರ್ನಾಮೇರು ನಾರರ್ ಪೂರ್ಣರು ಪೂಜಾ ಚಡಾಯಿಚ ಭಗವಾನ್ ಶಿವಭಯ.
ಹೇಳ್ತೀನಿ ನೆಕ್ಸ್ಟ್ ಶಿಕ್ಷಣ. ಈಗ ಇಲ್ಲಿ ಮಕ್ಕಳು ಮೇಜರ್ ಆಗಿ ನೀವು ಅರೇಂಜ್ ಮಾಡಿರೋದು ಮಕ್ಕಳಿಗೆ ಸನ್ಮಾನ ಅಂತ ಹೇಳಿ. ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ಶಿಕ್ಷ like education is the only tool that can cause a social change ಅಂತ ಹೇಳಿ. I understand, ಬಡತನ ಇದೆ, ಎಲ್ಲ ಇದೆ, ಬಟ್ ಸರ್ಕಾರದ ಎಲ್ಲ.